ಮೋದಿ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಸದ್ದು ಮಾಡ್ತಾ ಇದೆ. ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿನಲ್ಲಿ ಮೋದಿ ಸಮಾವೇಶಕ್ಕೆ ಮುಂದಾಗಿದ್ದಾರೆ. ಒಂದೇ ತಿಂಗಳಲ್ಲಿ 4ನೇ ಬಾರಿ ಪ್ರಧಾನಿ ಮೋದಿ ಮೇನಿಯಾ. ಚುನಾವಣಾ ಕಣ ರಂಗೇರ್ತಾ ಇದೆ. ಇನ್ನೇನು 26ಕ್ಕೆ ಮತದಾನ. ಈ ಹಿನ್ನೆಲೆಯಲ್ಲಿ 6 ಲೋಕಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ ಮೋದಿ ಪ್ರಚಾರ. ಚಿಕ್ಕಬಳ್ಳಾಪುರ, ಕೋಲಾರ ಅಭ್ಯರ್ಥಿಗಳ ಪರ ಮೋದಿ ಮತಬೇಟೆಗೆ ಮುಂದಾಗ್ತಾ ಇದ್ದಾರೆ. ಅಲ್ಲಿ ಸಮಾವೇಶ ಇದೆ. ನಂತರ ಬೆಂಗಳೂರಿನಲ್ಲಿ 4 ಕ್ಷೇತ್ರಗಳನ್ನ ಗುರಿಯಾಗಿಸಿ ಮೋದಿ ಸಮಾವೇಶಕ್ಕೆ ಮುಂದಾಗ್ತಾ ಇದ್ದಾರೆ.
6 ಲೋಕಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ ಇವತ್ತು ಸಮಾವೇಶವನ್ನ ನಡೆಸಲಾಗುತ್ತೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಗಲಗುರ್ಕಿಯಲ್ಲಿ ಸಮಾವೇಶಕ್ಕೆ ಎಲ್ಲ ಸಿದ್ಧತೆಗಳು ಸಹ ಆಗಿದೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಮಾವೇಶಕ್ಕೆ ವೇದಿಕೆ ಸಜ್ಜುಗೊಂಡಿದೆ. 1 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಒಗ್ಗೂಡಿಸೋದಕ್ಕೆ ಪ್ಲಾನ್ ಆಗಿದೆ. ಸಮಾವೇಶಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆ ಆಗಿರುವುದನ್ನ ಗಮನಿಸ್ತಾ ಇದ್ದೀರಾ. ಚಿಕ್ಕಬಳ್ಳಾಪುರದ ದೃಶ್ಯಗಳಿದು. ಇವತ್ತು ಮೋದಿ 2 ಕಡೆ ಸಮಾವೇಶ ನಡೆಸ್ತಾರೆ, ಒಂದು ಚಿಕ್ಕಬಳ್ಳಾಪುರ ಮತ್ತೊಂದು ಬೆಂಗಳೂರು. ಹೀಗಾಗಿ ಕಾರ್ಯಕರ್ತರಲ್ಲೂ ಸಹಜವಾಗಿ ಹುಮ್ಮಸ್ಸಿದೆ. ಮೋದಿ ಇವತ್ತು ಏನ್ ಮಾತನಾಡ್ತಾರೆ ಅನ್ನುವಂತಹ ಕುತೂಹಲ ಇದೆ. ಯಾಕಂದ್ರೆ ಕಾಂಗ್ರೆಸ್ ಈಗಾಗಲೇ ಸಾಕಷ್ಟು ಚಾಟಿ ಬೀಸ್ತಾ ಇದೆ ಕೇಂದ್ರ ಸರ್ಕಾರದ ವಿರುದ್ಧವಾಗಿ. ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾತನಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ವಿರುದ್ಧ, ಹಾಗೆ ಮೋದಿ ವಿರುದ್ಧವಾಗಿ ಪೋಸ್ಟರ್ ಹಾಕೋದಾಗಿರ್ಬೋದು, ಕೆಲವೊಂದು ಜಾಹೀರಾತುಗಳಾಗಿರ್ಬೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಏನ್ ಮಾತನಾಡ್ತಾರೆ ಅನ್ನುವಂತಹ ಕುತೂಹಲ ಸಹಜವಾಗೇ ಇದೆ. ಒಟ್ಟಾರೆಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಮೋದಿ ಸಮಾವೇಶಕ್ಕಾಗಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಸಹ ಆಗಿದೆ. ಕಳೆದ ವಾರವಷ್ಟೇ ಮೋದಿ ಮೈಸೂರು ಮತ್ತೆ ಮಂಗಳೂರಲ್ಲಿ ಸಮಾವೇಶವನ್ನ ನಡೆಸಿದ್ರು. ಅಂದ್ರೆ ಮಂಗಳೂರಲ್ಲಿ ರ್ಯಾಲಿ ಮಾಡಿದ್ರು, ಮೈಸೂರಿನಲ್ಲಿ ಸಮಾವೇಶ ನಡೆಸಿದ್ರು. ದೇವೇಗೌಡರು ಭಾಗಿಯಾಗಿದ್ರು ಆ ಸಮಾವೇಶದಲ್ಲಿ. ಇವತ್ತೂ ಸಹ HD ದೇವೇಗೌಡರು ಸಹ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಸಮಾವೇಶ. ಮತದಾನಕ್ಕೆ 6 ದಿನ ಮಾತ್ರ ಬಾಕಿ ಇರೋದು. ಅದರ ಮಧ್ಯೆ ಇವತ್ತು ಮೋದಿ ಚಿಕ್ಕಬಳ್ಳಾಪುರ ಹಾಗೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. 6 ಕ್ಷೇತ್ರಗಳ NDA ಅಭ್ಯರ್ಥಿಗಳ ಪರವಾಗಿ ಮತಯಾಚನೆಯನ್ನ ನಡೆಸಲಿದ್ದಾರೆ. 6 ಲೋಕಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿರುವಂತಹ ಮೋದಿ ಇವತ್ತು 2 ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಚಿಕ್ಕಬಳ್ಳಾಪುರ, ಕೋಲಾರ ಹಾಗೆ ಬೆಂಗಳೂರಿನ 4 ಕ್ಷೇತ್ರಗಳ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ನಡೆಸಲಿದ್ದಾರೆ. ಒಂದೇ ತಿಂಗಳಲ್ಲಿ 4ನೇ ಬಾರಿಗೆ ಪ್ರಧಾನಿ ಮೋದಿ ಕರ್ನಾಟಕಕ್ಕೆ ಬರ್ತಾ ಇರೋದು.
ಮೋದಿ ಗ್ಯಾರಂಟಿ ಅಂತ ಹೇಳ್ತಲೇ ಮತಯಾಚನೆಗೆ ಮುಂದಾಗಿದೆ ಬಿಜೆಪಿ NDA ಪಡೆ. ಈ ಹಿನ್ನೆಲೆಯಲ್ಲಿ ಮೋದಿ ಪ್ರಚಾರಕ್ಕೆ ಬಂದ್ರು ಅಂತಂದ್ರೆ ಅದು ಆನೆ ಬಲ ರಾಜ್ಯ ಬಿಜೆಪಿಯ ಪಾಲಿಗೆ ಕೂಡ. ಅದರಲ್ಲೂ 6 ಲೋಕಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ 2 ಕಡೆ ಸಮಾವೇಶದಲ್ಲಿ ಇವತ್ತು ನಮೋ ಭಾಗಿಯಾಗ್ತಾರೆ. ಮೊದಲಿಗೆ ಚಿಕ್ಕಬಳ್ಳಾಪುರ, ಆ ನಂತರ ಬೆಂಗಳೂರು. ಮಧ್ಯಾಹ್ನ 3 ಗಂಟೆಯ ಹೊತ್ತಿಗೆ ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶ ನಡೆಯುತ್ತೆ, ಅಲ್ಲಿ ಸಿದ್ಧತೆಗಳಾಗಿದೆ. ನಂತರ 5 ಗಂಟೆಯ ಬಳಿಕ ಬೆಂಗಳೂರಿನಲ್ಲಿ ಸಮಾವೇಶಕ್ಕೆ ವೇದಿಕೆ ಸಜ್ಜಾಗಿದೆ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರದ NDA ಅಭ್ಯರ್ಥಿಗಳ ಪರ ನಮೋ ಮತಬೇಟೆಗೆ ಮುಂದಾಗ್ತಾ ಇದ್ದಾರೆ. ನಂತರ ಬೆಂಗಳೂರಿನ 4 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಈ ಸಮಾವೇಶ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ಬೆಂಗಳೂರಿನ ಸಮಾವೇಶದ ಸಿದ್ಧತೆ ಹೇಗಿದೆ ಅನ್ನೋದರ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ರಾಜ್ಯಕ್ಕೆ ನಮೋ ಭೇಟಿ ಅಂತಂದ್ರೆ ಅದು ನಿಜಕ್ಕೂ ಬಹಳ ದೊಡ್ಡ ಬಲ ತಂದು ಕೊಡುತ್ತೆ ಬಿಜೆಪಿ ಪಾಲಿಗೆ. ಒಂದು ತಿಂಗಳಿನಲ್ಲಿ 4ನೇ ಬಾರಿ ಮತ್ತೆ ಬರ್ತಾ ಇರುವಂತದ್ದು ನಮೋ. ಈ ಬಾರಿಯ ಈ ಪ್ರಚಾರದ ಅಬ್ಬರ ಹೇಗಿದೆ? ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಸಮಾವೇಶ ಏನು ಸಜ್ಜಾಗಿದೆ, ಹೇಗೆ ಕಂಡು ಬರ್ತಾ ಇದೆ?
ಪ್ರತಿಮಾ, ಅರಮನೆ ಮೈದಾನದಲ್ಲಿ ಸಮಾವೇಶ ಸಂಜೆ 5 ಗಂಟೆಗೆ ಆರಂಭ ಆಗತ್ತೆ. Narendra Modi ಅವರು ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶವನ್ನು ಮುಕ್ತಾಯವಾದ ಬಳಿಕ ಈ ಒಂದು ಅರಮನೆ ಮೈದಾನದಲ್ಲಿ ಆಯೋಜನೆಗೊಂಡಿರುವ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ. ಅದಕ್ಕೆ ಯಾವ ರೀತಿಯ ಪೂರ್ವ ತಯಾರಿಗಳನ್ನು ಮಾಡಲಾಗಿದೆ ಎನ್ನುವ ಕುರಿತಾಗಿ ಒಂದಿಷ್ಟು ಚಿತ್ರವನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ವಿಶೇಷವಾಗಿ ಈ ಬಾರಿ ಪ್ರತಿಮಾ ಮಹಿಳೆಯರಿಗೆ ಒಂದು ಹೆಚ್ಚಿನ ಗೌರವವನ್ನು ನೀಡುವ ನಿಟ್ಟಲ್ಲಿಯೂ ಕೂಡ ಅವರಿಗೆ ವಿಶೇಷವಾದ ಆಸನ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ನೀವು ಮುಂದೆ ಗಮನಿಸಬಹುದು, ಪಿಂಕ್ ಬಲೂನ್ ಏನು ಕಾಣ್ತಾ ಇದೆ ಅದು ಮಹಿಳೆಯರಿಗಾಗಿ ಆ ಪಿಂಕ್ ಸೀಟ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ವಿಶೇಷವಾಗಿ ಈ ಬಾರಿ ಲೋಕಸಭೆಯಲ್ಲಿ 33% ಮಹಿಳಾ ಮೀಸಲಾತಿಯನ್ನು ತರಲಾಗಿದೆ. 2028ಕ್ಕೆ ಅದು ಕಾರ್ಯರೂಪಕ್ಕೆ ಬರ್ತವೆ. ಆ 33% ಮೀಸಲಾತಿಯ ಮಾಡಿರುವುದರಿಂದಾಗಿ ಮುಂದೆ ಲೋಕಸಭಾ ಚುನಾವಣೆ ಮುಕ್ತಾಯ ಆದ ಬಳಿಕ ಡಿಲಿಮಿಟೇಷನ್ ಆಗ್ತವೆ. ಹೆಚ್ಚಿನ ಅಂದರೆ ರಾಜ್ಯದಲ್ಲಿರ್ಬೋದು, ಪ್ರತಿ ರಾಜ್ಯದಲ್ಲಿಯೂ ಕೂಡ ಮಹಿಳೆಯರಿಗಾಗಿ ಇಷ್ಟು ಸೀಟ್ಗಳಂತ ಹೇಳಿ ಮೀಸಲನ್ನು ಇಡಬೇಕಾಗತ್ತೆ. ಆ ಎಲ್ಲ ಕಾರಣಕ್ಕಾಗಿ ಮಹಿಳೆಯರಿಗೂ ಕೂಡ ಹೆಚ್ಚಿನ ಒಂದು Narendra Modi ಅವರ ಸಂಪುಟದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಒಂದು ಸಚಿವಗಿರಿಯನ್ನು ಕೊಡಲಾಗಿತ್ತು. ಬಿಜೆಪಿಯವರು ಪ್ರತಿ ಬಾರಿಯೂ ಒಂದು ಪ್ರಚಾರ ಸಭೆಯಲ್ಲಿರಬಹುದು ಅಥವಾ ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ಮಹಿಳೆಯರಿಗೆ ನಾವು ಹೆಚ್ಚಿನ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ, ಹೆಚ್ಚಿನ ಗೌರವವನ್ನು ಕೊಟ್ಟಿದ್ದೇವೆ ಹೇಳುವಂತ ಮಾತುಗಳನ್ನು ಹೇಳ್ತಾರೆ. ಆ ಮೂಲಕ ಮಹಿಳೆಯರ ಮತಗಳನ್ನು ಕೂಡ ಸೆಳೆಯುವಂತ ಪ್ರಯತ್ನವೂ ಹೌದು. ಹೀಗಾಗಿ ಇವತ್ತಿನ ಸಮಾವೇಶದಲ್ಲಿಯೂ ಕೂಡ ಮಹಿಳೆಯರಿಗೆ ಹೆಚ್ಚಿನ 5,000 ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇವತ್ತು ಪ್ರತಿಮಾ 60,000 ಜನರಿಗೆ ಇಲ್ಲಿ ಕುರ್ಚಿಗಳನ್ನು ಹಾಕಲಾಗಿದೆ. ಅರಮನೆ ಮೈದಾನ ಸಾಮಾನ್ಯವಾಗಿ ಲಕ್ಷಕ್ಕೂ ಹೆಚ್ಚಿನ ಜನ ಸೇರೋದಕ್ಕೆ ಅವಕಾಶಗಳಿದ್ದಾವೆ. ಆದರೆ ಆಸನದ ವ್ಯವಸ್ಥೆಯನ್ನ 60,000ಕ್ಕೆ ಸೀಮಿತಗೊಳಿಸಲಾಗಿದೆ. 60,000 ಆಸನದ ಹೊರತಾಗಿಯೂ ಕೂಡ ಎಷ್ಟು ಜನ ಇವತ್ತು ಭಾಗಿಯಾಗ್ತಿರೋದನ್ನು ಕಾದು ನೋಡಬೇಕಾಗಿದೆ. 2018ರ ವಿಧಾನಸಭಾ ಚುನಾವಣೆ ಇರಬಹುದು, 2019ರ ಲೋಕಸಭಾ ಚುನಾವಣೆ ಇರಬಹುದು, ಎರಡೂ ಚುನಾವಣೆಗಳಲ್ಲೂ Narendra Modi ಅವರು ಇದೇ ಒಂದು ಮೈದಾನದಲ್ಲಿ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಈ ಬಾರಿಯೂ ಕೂಡ ಇವತ್ತಿನ ಸಮಾವೇಶದಲ್ಲಿ ಕೂಡ ಮತ್ತೆ Narendra Modi ಅವರು ಭಾಗಿಯಾಗ್ತಾ ಇದ್ದಾರೆ. ಸುಮಾರು 15-20 LEDಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾಕೆಂದ್ರೆ Narendra Modi ಅವರ ವೇದಿಕೆಗೂ ಮತ್ತು ಮಾಧ್ಯಮದವರು ಕುಳಿತುಕೊಳ್ಳುವ ಜಾಗಕ್ಕೂ 100 ಫೀಟ್ ಅಂತರ ಇರುತ್ತೆ. ಯಾಕೆಂದ್ರೆ ಸೆಕ್ಯೂರಿಟಿಯ ರೀಸನ್ಗೋಸ್ಕರ ಆ ರೀತಿ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಯಾಕೆಂದ್ರೆ ಅದು SPGಯ ರೂಲ್ಸ್ ಕೂಡ ಹೌದು. ಹೀಗಾಗಿ Narendra Modi ಅವರು ಮಾಡುವಂತ ಒಂದು ಭಾಷಣ ಇರಬಹುದು, ಅದು ಕೊನೆಯಲ್ಲಿದ್ದವರಿಗೆ ನೇರವಾಗಿ ಕಾಣೋದಕ್ಕೆ ಕಷ್ಟ ಆಗತ್ತೆ ಎನ್ನುವ ಕಾರಣಕ್ಕೋಸ್ಕರ ಪ್ರತಿ ಸಮಾವೇಶದಲ್ಲೂ ಕೂಡ LED ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಜರ್ಮನ್ ಟೆಂಟ್ ಅನ್ನು ಹಾಕಲಾಗಿದೆ ಮತ್ತು ಅಕ್ಕಪಕ್ಕದಲ್ಲಿ ಶಾಮಿಯಾನಗಳನ್ನು ಹಾಕಿ ಬರುವಂತ ಜನರಿಗೆ ಮತ್ತು ಕಾರ್ಯಕರ್ತರಿಗೆ ಯಾವುದೇ ಅಡಚಣೆಗಳಾಗಬಾರ್ದು, ಅವರು ಆರಾಮಾಗಿ ಕುಳಿತುಕೊಂಡು ಸಮಾವೇಶವನ್ನು ವೀಕ್ಷಣೆ ಮಾಡಬೇಕು ಎನ್ನುವ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ಅದ್ದೂರಿ ವೇದಿಕೆಗಳನ್ನು ಸಿದ್ಧಪಡಿಸಲಾಗಿದೆ. Pratima.
Thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.